ಧರ್ಮಸ್ಥಳ ನಮ್ಮ ಆರಾಧ್ಯ ದೈವವಾದಂತಹ ಶ್ರೀ ಮಂಜುನಾಥ ಸ್ವಾಮಿಯನ್ನು ಪ್ರಾರ್ಥಿಸುತ್ತಾ ಈ ಏನ್ ಮಾತಾಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಬಂಧುಗಳೇ, ಶ್ರೀ ಕ್ಷೇತ್ರ ಧರ್ಮಸ್ಥಳ ನಮ್ಮ ಕರ್ನಾಟಕದ ದೇಶದಾದ್ಯಂತ ಆರಾಧ್ಯ ದೈವ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ. ನಾವು ಎಲ್ಲ ಶ್ರೀ ಕ್ಷೇತ್ರಕ್ಕೆ ಹೋಗಿ ಅಣ್ಣಪ್ಪ ಸ್ವಾಮಿ ಹಾಗೂ ಮಂಜುನಾಥ ಸ್ವಾಮಿಯನ್ನು ದರ್ಶನ ಪಡೆದು ಅವರ ಒಂದು ಆಶೀರ್ವಾದ ಪಡೆದು ಒಂದು ದೇವರ ಕೃಪೆಗೆ ಪಾತ್ರರಾದರೆ ನಾವು ಮಾಡುವಂತ ಕೆಲಸ ನಾವು ಶ್ರದ್ಧಾಭಕ್ತಿಯಿಂದ ಮಾಡಿದರೆ ನಮ್ಮ ಶ್ರಮಕ್ಕೆ ಪ್ರ- ತಕ್ಕ ಪ್ರತಿಫಲ ಕೊಟ್ಟು ಆ ಧರ್ಮದ ರೀತಿಯಲ್ಲಿ ನಡೆಸ್ತಾರೆ ಈ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅಂತ ನಂಬಿಕೆಯಿಂದ ನಂಬಿರುವಂತ ಭಕ್ತರು ನಾವೆಲ್ಲ. ಸೊ ಅಂತಹ ಭಕ್ತರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸೇವಾ ಬಳಗ ಅಂತ ಮಾಡ್ಕೊಂಡು ಹೊಸಕೋಟೆ ತಾಲೂಕಿನಲ್ಲಿ ಒಂದು ಸಾರ್ವಜನಿಕವಾಗಿ ಒಂದು ಸೇವಾ, ಸಾಮಾಜಿಕ ಸೇವಾ ಕಾರ್ಯಗಳನ್ನು ಮಾಡ್ತಾ ಬಂದಿರುವಂತ ಒಂದು ಬಳಗ ನಮ್ಮ ಬಳಗ. ಇಂಥ ಬಳಗ, ಇಂಥ ಕ್ಷೇತ್ರದ ಬಗ್ಗೆ ಒಂದು ದೃಢವಾದ ಒಂದು ನಂಬಿಕೆಯಿಂದ ನಂಬಿರುವಂತ ನಾವುಗಳು ಈಗ ಈಗಷ್ಟೇ ಕೆಲವೇ ವರ್ಷಗಳಿಂದ ಈಚೆ ಕೆಲವು ಕಿಡಿಗೇಡಿಗಳು ಅಥವಾ ಅವ್ರನ್ನ ಏನ್ ಹೇಳ್ಬೇಕು ಅಂತ ಗೊತ್ತಿಲ್ಲ, ಅವ್ರನ್ನ ಏನಂದ್ರು ತಪ್ಪಾಗತ್ತೆ. ಸೊ ಕಿಡಿಗೇಡಿಗಳು ಈ ಏನ್ ಮಾಡ್ತಾ ಇದ್ದಾರೆ ಸುಮಾರು ವರ್ಷಗಳಿಂದ ಕೆಲವೊಂದು ಕಾರಣಾಂತರಗಳಿಂದ ಸತ್ಯಕ್ಕೆ ದೂರವಾದ ಒಂದು ಸಂದೇಶಗಳನ್ನು ಮಾಡುತ್ತಾ ಶ್ರೀ ಕ್ಷೇತ್ರಕ್ಕೆ ಕಳಂಕ ತರ್ತಾ ಇದ್ದಾರೆ. ಆದ್ರೂ ಕೂಡ ನಮ್ಮ ಪೂಜ್ಯರು ಸುಮ್ಮನಿದ್ದು ನಾವು ಕೂಡ ಒಂದು ಹಿಂದೂ ಧಾರ್ಮಿಕ ಸಮಾಜದಲ್ಲಿ ಎಲ್ಲ ಬರ್ತೈತೆ ಹೋಗ್ತದೆ, ಕೆಲವರು ಬರ್ತಾರೆ ಹೋಗ್ತಾರೆ, ಇದು ಸತ್ಯಕ್ಕೆ ದೂರವಾದ ಮಾತುಗಳು ಸುಮ್ಮನೆ ಇದ್ವಿ. ಆದ್ರೂ ಕೂಡ ಕೆಲವು ಒಂದು ಎರಡು ವರ್ಷಗಳಿಂದ ಈಚೆ ಒಂದ್ ಸುಮಾರು ಈಗ ಅನನ್ಯ ಅನನ್ಯ ಫಸ್ಟ್ ಪ್ರಥಮವಾಗಿ ಸೌಜನ್ಯ ಸೌಜನ್ಯ ಒಂದು ಆ ಹತ್ಯಾ ಪ್ರಕರಣ, ಅವರ ಪ್ರಕರಣದಲ್ಲಿ ಅವ್ರು ಏನೂ ಮಾಡ್ಲಿಕ್ಕೆ ಆಗ್ಲಿಲ್ಲ. ಯಾಕಂತ ಹೇಳಿದ್ರೆ ಸೌಜನ್ಯ ಅತ್ತೆ ಡಾಕ್ಟರ್ ಮುಖಾಂತರ ಒಂದು ರೇಪ್ ಅಲ್ಲ, ಅದು ಮರ್ಡರ್ ಮರ್ಡರ್ ಆಗಿ ರೇಪ್ ಆಗಿರೋದು ನಿಜ ಇರಬಹುದು. ಡಾಕ್ಟರ್ ಕೂಡ ಖಚಿತ ಖಚಿತಪಡಿಸಿ ಅವರ ತಾಯಿಗೂ ಕೂಡ ಒಬ್ಬ ಸಿ I D officer ಅವರು ಮನೆಗೆ ಹೋಗಿ ತಿಳಿಸಿದ್ದಾರೆ, ನಿಮ್ಮ ಹೆಣ್ಣು ಮಗಳು ಅವರು ಕರೆಕ್ಟ್ ಆಗಿ ಯಾವುದೇ ಒಂದು ಅತ್ಯಾಚಾರ ಸತ್ತಿಲ್ಲ, ಅವರು ಸತ್ತಿರುವುದು ನಿಜ, ಆದ್ರೆ ರೇಪ್ ಆಗಿರಬಹುದು ಆಗದೇನು ಇರಬಹುದು ಅಂತ ಅವ್ರು ಹೇಳಿದ್ದಾರೆ. ಆ ದಾಖಲಾತಿಯ ಮುಖಾಂತರ ಇದ್ದು ಒಬ್ಬ ನಿರಪರಾಧಿಯನ್ನು ಅಪರಾಧಿಯಾಗಿ ಬಿಡಿಸು ಆಚೆ ತಂದು ಅಪರಾಧಿಯನ್ನು ಆಚೆ ಬಿಟ್ಟು ಅವರು ಈಗ ಅವರು ಕೆಲವರು ಒಂದು ಸೌಜನ್ಯ ಎಂಬ ಕೇಸನ್ನು ಇಟ್ಕೊಂಡು ಶ್ರೀ ಕ್ಷೇತ್ರಕ್ಕೆ ಕಳಂಕ ತರುವ ಧರ್ಮಸ್ಥಳದಲ್ಲಿ ನಡೆದಿರಬಹುದು, ಆದರೆ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿ ನೆಲೆಸಿರುವಂತಹ ಕ್ಷೇತ್ರಕ್ಕೆ ಯಾವುದೇ ಸಂಬಂಧ ಇಲ್ಲ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಆಗಿರಬಹುದು, ಅದಕ್ಕೆ ನ್ಯಾಯ ಕೊಡಿಸಬೇಕು, ಅದು ಎಲ್ಲರಿಗೂ ಗೊತ್ತು, ಎಲ್ಲಾ ಧಾರ್ಮಿಕ ಮತ್ತು ಹಿಂದೂ ಧರ್ಮದವರು ಎಲ್ರಿಗೂ ಗೊತ್ತು. ಸೌಜನ್ಯಗೆ ನ್ಯಾಯ ಸಿಗ್ಬೇಕು, ಕೊಡ್ಸೋಣ, ಓಕೆ, ಅದು ಪ್ರಯತ್ನ ಮಾಡೋಣ, ಕೋರ್ಟ್ಗೆ ಹೋಗೋಣ, ದಾಖಲಾತಿ ಕೊಡೋಣ ಅಂತ ಹೇಳ್ಕೊಂಡು ಏನ್ ಬಂದ್ರು ಒಂದ್ ಎರಡು ಮೂರು ವಿಡಿಯೋ ಮಾಡಿದ್ರು. ಕೆಲವು ಸುಮಾರು ದುಷ್ಟಶಕ್ತಿಗಳು ದುಷ್ಟರು ಮಾತನಾಡುತ್ತಾ ಒಂದ್ ಎರಡು ಮೂರು ವಿಡಿಯೋಗಳ ಮುಖಾಂತರ ಬಿಟ್ಟು ನನ್ನಲ್ಲಿ ಎಲ್ಲಾ ಸಾಕ್ಷಿ ಇದೆ, ಮೊಬೈಲ್ ಅಲ್ಲಿ ಇದೆ, ನನ್ನ ಕೈಯಲ್ಲೇ ಇದೆ, ನಾನು ಕೊಡ್ತೀನಿ ಅಂದ್ರು. ಯಾಕೆ ಇವ್ರು ಕೋರ್ಟ್ ಕೊಟ್ಟಿಲ್ಲ?
ಕೋರ್ಟ್ಗೆ ಒಂದು ದಾಖಲಾತಿ ಕೊಟ್ರೆ ಅವ್ರು ಶಿಕ್ಷೆ ಮಾಡಿಸ್ಬೋದಿತ್ತಲ್ವಾ? ಕೊಟ್ಟಿಲ್ಲ. ಅದಾಯ್ತು. ಅದು ಕೂಡ ಒಂದು ಧರ್ಮ ಸಂರಕ್ಷಣಾ ಯಾತ್ರೆ ಮುಖಾಂತರ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನಾವೆಲ್ಲ ಭಕ್ತರೆಲ್ಲ ಸೇರಿ ಅದಕ್ಕೆ ಒಂದು ಅಂತ್ಯ ಆಡಿದ್ವಿ. ಅದು ಕೋರ್ಟ್ಗೆ ಹೋಗ್ಬೇಕು, ಕೋರ್ಟಲ್ಲೇ ತೀರ್ಮಾನ ಆಗ್ಬೇಕು ಅಂತ ಒಂದು ಡಿಸಿಷನ್ ತಗೊಂಡ್ರು, ಅಲ್ಲೇ ಬಿಟ್ರು. ಹೊಸಾದು ಒಂದು ಕತೆ ತಗೊಂಡ್ರು. ಆಮೇಲೆ ಏನ್ ಬಂದ್ರು, ಬುರುಡೆ ಬುರುಡೆ ಪ್ರಕರಣ ತಗೊಂಡ್ಬಂದ್ರು, ಬುರುಡೆಯಿಂದ ತಗೊಂಡ್ಬಂದ್ರು. ನೋಡು, ಸುಮಾರು ಹೆಣಗಳನ್ನ ರೇಪ್ ಅಂಡ್ ಮರ್ಡರ್ ಆಗಿ ಶ್ರೀ ಕ್ಷೇತ್ರದಲ್ಲಿ, ಶ್ರೀ ಕ್ಷೇತ್ರ ಸುತ್ತಮುತ್ತ ನೆಲೆಸಿರುವ ನೇತ್ರಾವತಿ ತಪ್ಪಲಿನಲ್ಲಿ ಹೂಣಿದ್ದಾರೆ. ನೂರಾರು ಸಾವಿರಾರು ಅಂತ ಹೇಳಿ ಯಾರೋ ಅನಾಮಿಕ ಒಬ್ಬ ಮುಸುಕುದಾರಿ ಬಂದ. ಅವನನ್ನು ಯಾರು, ಏನು, ಎಲ್ಲಿಂದ ಬಂದ, ಅವನ ಹಿಂದಿನ ಒಂದು ಚರಿತ್ರೆ ಏನು, ಅವನು ಯಾಕೆ ಬಂದ, ಅವನ ಉದ್ದೇಶ ಏನು, ಅವರಿಂದ ಯಾರಿದ್ದಾರೆ, ಏನು ಕೇಳಲಿಲ್ಲ. ಡೈರೆಕ್ಟ್ ಎಸ್ ಐ ಟಿ ತನಿಖೆ ಆಯ್ತು, ಮಾಡ್ತಾನೇ ಬರ್ತಾ ಇದ್ದಾರೆ. ಎಸ್ ಐ ಟಿ ತನಿಖೆ ಆಗ್ತಾನೆ ಇದೆ. ಸುಮಾರು ಹದಿನೈದು, ಹದಿನಾರು, ಹದಿನೇಳು ಗುಂಡಿಗಳನ್ನು ತೋಡಿದ್ದಾರೆ. ಯಾವುದೇ ಒಂದು ಕುರುಹು ಕೂಡ ಸಿಕ್ಲಿಲ್ಲ. ಅದು ಸಮಾಜಕ್ಕೂ ಗೊತ್ತು, ನಮ್ಮ ಮಾಧ್ಯಮ ಮಿತ್ರರಿಂದ ಎಲ್ಲರಿಗೂ, ನಮ್ಮ ರಾಜ್ಯದಾದ್ಯಂತ ದೇಶದಾದ್ಯಂತ ತಿಳಿದು ಬಂದಿದೆ. ಆದರೂ ಸಹ ಅವನ ಮಾತನ್ನೇ ಕೇಳ್ತಾ ಇದ್ದಾರೆ, ಸರ್ಕಾರನೂ ಕೇಳ್ತಾ ಇದೆ, ಎಸ್ ಐ ಟಿ ಬರ್ತಾ ಇದೆ. ಆದ್ರೆ ಇಲ್ಲಿ ಏನು ಸಿಗ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ಆಗೋ ಮಧ್ಯದಲ್ಲಿ, ಇದರ ಮಧ್ಯದಲ್ಲಿ ಅನನ್ಯ ಭಟ್, ಅನನ್ಯ ಭಟ್ ಯಾರು? ಅನನ್ಯ ಭಟ್ ಭಟ್ ಸುಜಾತಾ ಭಟ್ ಅವರ ತಾಯಿ ಅನನ್ಯ ಭಟ್ ಅಂತ ಹೇಳುವ ಸುಜಾತಾ ಭಟ್, ಅನನ್ಯ ಭಟ್ ಇರಬೇಕಾದ್ರೆ ಒಂದು ಒಂದು ಶಾಲೆಯಲ್ಲಿ ಅಥವಾ ಕಾಲೇಜಿನಲ್ಲಿ ಎಂ ಬಿ ಬಿ ಎಸ್ ಮಾಡ್ತಾ ಇದ್ದಂದ್ರೆ ಯಾವುದೇ ಒಂದು ದಾಖಲಾತಿ ಇರ್ಬೇಕಲ್ವಾ, ಒಂದು I D card ಇರ್ಬೇಕಲ್ವಾ, ಅಡ್ಮಿಷನ್ ಇರ್ಬೇಕಲ್ವಾ? ಯಾವುದೇ ಮಾಹಿತಿ ಕೊಟ್ಟಿಲ್ಲ ಇದುವರೆಗೂ, ಯಾರು ಅವರನ್ನು ಕೇಳಿಲ್ಲ. ಆಯ್ತು, ಓಕೆ. ಆಮೇಲೆ ಅವರು ಎಲ್ಲಿ ವಾಸವಾಗಿದ್ರು, ಯಾವಿದ್ರು, ಅವರ ಗಂಡ ಅಥವಾ ಅಣ್ಣ ತಮ್ಮಂದ್ರ ಯಾರಾದ್ರೂ ಅವ್ರ ಜೊತೆಲಿ ಬಂದು ಯಾವುದೋ ಒಂದು ಮಾಧ್ಯಮದಲ್ಲಿ ಒಂದು ಯಾವುದೋ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಓಕೆ, ಆಯ್ತು. ಈಗ ಮಾಧ್ಯಮ ಮಿತ್ರರು ಅನನ್ಯ ಭಟ್ ಹೇಳ್ ಇಲ್ಲವೇ ಇಲ್ಲ, Ananya Bhat M B B S ಇಲ್ಲ, ಯಾವುದೇ ಕಾಲೇಜಿನ ಮಾಹಿತಿ ಇಲ್ಲ, ಇದೆಲ್ಲ ಮಾಧ್ಯಮದ ಮುಖಾಂತರ ಬರ್ತಾ ಇದೆ, ಅದು ನಮಗೂ ಗೊತ್ತಾಗ್ತಾ ಇದೆ. ಅಂದ್ರೆ ಯೋಚನೆ ಮಾಡಿ ಬಂಧುಗಳೇ, ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳ ನಮ್ಮ ಒಂದು ಆರಾಧ್ಯ ದೈವ ನೆಲೆಸಿರುವಂತ ಸ್ಥಳದ ಬಗ್ಗೆ ಯಾರು ಏನು ಮಾಹಿತಿ ಇಲ್ಲದೆ, ದಾಖಲಾತಿ ಇಲ್ಲದೆ ಮಾತನಾಡಿದ್ರು ಸಹ ನಂಬ್ತಾ ಇದೀವಿ. ಅದು ತಪ್ಪು. ನಮ್ಮ ಕ್ಷೇತ್ರವನ್ನು ನಾವು ಕಾಪಾಡಲೇಬೇಕು. ಈ ಒಂದು ಬುರುಡೆ ಪ್ರಕರಣ ಏನಿದೆ, ಈ ಬುರುಡೆ ಪ್ರಕರಣ ಇಟ್ಕೊಂಡು ಶ್ರೀ ಕ್ಷೇತ್ರಕ್ಕೆ ಒಂದು ತಪ್ಪು ದಾರಿ ಅಥವಾ ತಪ್ಪು ಸಂದೇಶವನ್ನು ಕಳಿಸ್ತಾ ಇದ್ದಾರೆ. ಇಲ್ಲಿಗೆ ಆ ಬುರುಡೆಯನ್ನ ತೆಗೆಯುವ ಒಂದು ಕಾರ್ಯವನ್ನು ನಿಲ್ಲಿಸಿ ಎಸ್ ಐ ಟಿ ಅವರ ಅಧಿಕಾರಿಗಳನ್ನು ಮಧ್ಯಂತರ ಒಂದು ಆದೇಶವನ್ನು ಪಡೆದು ಅದರಿಂದ ಏನು ಮಾಹಿತಿ ಸಿಗಬಹುದು, ಅಲ್ಲಿ ಏನ್ ಆಗಿರಬಹುದು ಅಂತ ಅವ್ರು ಹೇಳ್ಬೇಕು. ನಾವ್ ಹೇಳಲಿಕ್ಕಾಗಲ್ಲ, ಮಾಧ್ಯಮ ಮಿತ್ರರು ಹೇಳಲಿಕ್ಕಾಗಲ್ಲ. ಅವ್ರು ಏನ್ ಹೇಳ್ತಾರೋ ಆ ಆದೇಶದ ಮೇಲೆ ನಮ್ಮ ಗೃಹ ಮಂತ್ರಿ ಅಥವಾ ಸರ್ಕಾರ ಈ ಮುಂದಿನ ನಡೆ ಏನು ಅಂತ ತೀರ್ಮಾನಿಸಿ ಜನರ ಒಂದು ಆದೇಶದ ಮೇರೆಗೆ ಅಲ್ಲಿ ಏನು ಅಂತ ನ್ಯಾಯ ಸಿಗ್ಬೇಕು. ನ್ಯಾಯಕ್ಕೋಸ್ಕರನೇ ಎಲ್ಲ ಕಾಯ್ಬೇಕು, ನ್ಯಾಯಕ್ಕೆ ನಾವು ಬೆಲೆ ಕೊಡ್ಲೇಬೇಕು, ಕಾನೂನಿನ ಅರಿವು ಎಲ್ಲರಿಗೂ ಇರಬೇಕು, ಎಲ್ಲ ಜನಸಾಮಾನ್ಯರಿಗೂ ಇರಬೇಕು ಅಂತ ಹೇಳ್ತಾ, ಇನ್ನು ಯಾವುದೇ ಕಾರಣಕ್ಕೂ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಹೊಸಕೋಟೆ ಸೇವಾ ಬಳಗ ಮತ್ತು ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ನೆಲೆಸಿರುವಂತ ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಭಕ್ತವೃಂದ ಎಲ್ಲರ ಪರವಾಗಿ ನಾನು ಹೇಳಿ ಕೇಳುವುದಿಷ್ಟೇ, ಇನ್ನು ಮುಂದೆ ಯಾವುದೇ ಒಂದು ಶ್ರೀ ಕ್ಷೇತ್ರದಲ್ಲಿ ಗುಂಡು ತಳಿ ತೆಗೀಲಿಕ್ಕೆ ಯಾರೋ ಒಬ್ಬ ಮುಸುಕುದಾರಿ ತೋರಿಸಿದ ಅಂದ್ರೆ ಮಾಡಬಾರ್ದು. ಎಸ್ ಐ ಟಿ ಮಧ್ಯಂತರ ವರದಿ ಪಡೆದ ಮೇಲೆ ಶ್ರೀ ಕ್ಷೇತ್ರದ ಮುಂದಿನ ನಡೆಗೆ ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಸೇರಿ ಒಂದು ಡಿಸಿಷನ್ ತಗೊಂಡು ಮುಂದೆ ಏನ್ ಮಾಡ್ಬೇಕು ಅಂತ ನಿರ್ಧಾರ ಮಾಡಿ ಕ್ಷೇತ್ರಕ್ಕೆ, ನಮ್ಮ ಧಾರ್ಮಿಕ ಕ್ಷೇತ್ರಕ್ಕೆ ಯಾವುದೇ ಧಕ್ಕೆ ತರದೆ ಅದು ನಿರ್ಧಾರಗಳನ್ನು ತೆಗೆದುಕೊಂಡು ಮುಂದುವರಿಬೇಕು ಅಂತ ಕೇಳ್ತಾ, ದುಟ್ಟ ನಿರ್ಧಾರ ಇದೇ ರೀತಿ ಮುಂದುವರೆದಿದ್ದೆ ಆದರೆ ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಭಕ್ತರೆಲ್ಲ ಸೇರಿ ಒಂದು ಉಗ್ರವಾದ ಹೋರಾಟ ಮಾಡ್ಲಿಕ್ಕೆ ರೆಡಿ ಇದ್ದೇವೆ. ಇದಕ್ಕೆ ದಯವಿಟ್ಟು ಯಾರು ನಮ್ಮ ಜನಪ್ರತಿನಿಧಿಗಳಾಗ್ಲಿ ಅಥವಾ ಸರ್ಕಾರ ಆಗ್ಲಿ ಅವಕಾಶ ಕೊಡಬಾರ್ದು ಅಂತ ಹೇಳ್ತಾ ನನ್ನ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಧರ್ಮಸ್ಥಳ.